ನಿಮ್ಮ ಪುಸ್ತಕ ಪ್ರೀತಿ ಶುರುವಾದದ್ದು ಹೇಗೆ?
ನಾನು 6ನೇ ಕ್ಲಾಸಲ್ಲಿದ್ದಾಗ ಶಿವರಾಮ್ ಕಾರಂತರ ಔದಾರ್ಯದ ಉರುಳಲ್ಲಿ ಓದಿದ್ದೇನೆ. ನಾನು ಸ್ನಾನ ಮಾಡುವ ನೀರು ಓಲೆಗರಿಯಿಂದ ಬಿಸಿಯಾದ ನೀರು, ನಾನು ಊಟ ಮಾಡಿದ ಆಹಾರ ಓಲೆಗರಿಯ ಬೆಂಕಿಯಿಂದ. ನಮ್ಮ ತಾತ ಹೇಳೋರು, ನೋಡಯ್ಯ ಕಾರಂತರನ್ನ ಆದರ್ಶವಾಗಿ ಇಟ್ಕೋ. ಏನ್ ತಾತ, ನನ್ನದಲ್ಲದ್ದು ನನಗೆ ಬೇಡ. ಒಂದಿನ ಮೊನ್ನೆ ಮಳೆ ಬಂದಾಗ ನಡ್ಕೊಂಡು ಫುಲ್ಲು ನೆನ್ಕೊಂಡು ಬಂದು ನನ್ನ ಹೆಂಡತಿ ಕೈಲಿ ಬೈಸ್ಕೊಂಡೆ.
ನೀವು ಗಣಿತದಲ್ಲಿ 100ಕ್ಕೆ 100 ಮಾರ್ಕ್ಸ್ ತಗೊಂಡವರು, ಸಾಹಿತ್ಯದ ಕಡೆಗೆ ಬಂದದ್ದು ಏನಕ್ಕೆ ಅದು?
ನನಗೆ ಬದುಕಿನ ಬಗ್ಗೆ ನಿಜವಾದ ದರ್ಶನ ಆರಂಭವಾಗಿದ್ದೇ APS ಸಂಜೆ ನಮ್ಮ ತಂದೆ ಕನ್ನಡಕ್ಕೆ ನಾನು ಹೋದಾಗ ವಿರೋಧಿಸಿದ್ದು ಕನ್ನಡದ ವಿರೋಧದಿಂದಲ್ಲ, ಅವರಿಗೆ ಬೇರೆ ಬೇರೆ ಕನ್ನಡ ಮೇಷ್ಟ್ರುಗಳು ಬ್ಯಾಡ್ ಎಕ್ಸಾಂಪಲ್ ನೋಡಿದರು.
ಸಂಜೆ ಕಾಲೇಜಲ್ಲಿ.
ನಾನು ಓದೋವಾಗ ಮನೆಯಿಂದ ಓಡಿಸಿದ್ದು ಒಳ್ಳೆಯದಾಯಿತು. ಮಾಧವ ಯುವಕ ಸಂಘದಲ್ಲಿ ಥರಥರದ ಪಕ್ಷಗಳು, ಇಲ್ಲಿ ಪಾರ್ಟ್ ಟೈಮು. ತೇಜಸ್ವಿ ಅಣ್ಣನ ನೆನಪಲ್ಲಿ ಅವರಪ್ಪ ಅವ್ರಿಗೆ ಹೇಳ್ಕೊಡುವಾಗ, ಮನೆಯಲ್ಲಿ ಪಾಠ ಹೇಳ್ಕೊಡುವಾಗ ಈ ಬರೆದು ಇಲಿ ಬರೆಯುವಾಗ ಈನ ಇಲಿ ಆಕಾರದಲ್ಲಿ ಬರೆದು ತೋರಿಸೋರು. GP Rajaratnam ಅವರಂತ, ಕೀರಂ ನಾಗರಾಜ್ ಅವರಂತ ಅಧ್ಯಾಪಕರ ಮೇಲೆ ಪ್ರಭಾವವನ್ನು ಬೀರಬಲ್ಲಂತಹ ಅಧ್ಯಾಪಕರು ಬೇಕಾಗಿ.